ದೇಶದ ಅತ್ಯುತ್ತಮ ಮೂರು ಪೊಲೀಸ್ ಠಾಣೆಗಳ ಪೈಕಿ ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಕವಿತಾಳ ಪೊಲೀಸ್ ಠಾಣೆಯೂ ಒಂದಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪುಟ್ಟಮಾದಯ್ಯ ಅವರು ತಿಳಿಸಿದರು. ಎಸ್ಪಿ ಕಾರ್ಯಾಲಯದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಕೇಂದ್ರ ಗೃಹ ಸಚಿವಾಲಯ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ದೇಶದಲ್ಲಿನ ಪೊಲೀಸ್ ಠಾಣೆಗಳ ಸ್ಥಿತಿಗತಿ ಹಾಗೂ ಮೂಲ ಸೌಕರ್ಯ, ಆಡಳಿತ ಸೇರಿದಂತೆ ಅನೇಕ ಷರತ್ತುಗಳನ್ವಯ ಸಮೀಕ್ಷೆ ನಡೆಸಿದಾಗ ದೇಶದಲ್ಲಿ ಮೂರು ಪೊಲೀಸ್ ಠಾಣೆಗಳು ಅತ್ಯುತ್ತಮ ಪ್ರಶಸ್ತಿಗೆ ಆಯ್ಕೆಯಾಗಿದ್ದು, ಇದರಲ್ಲಿ ರಾಯಚೂರಿನ ಜಿಲ್ಲೆಯ ಕವಿತಾಳ ಪೊಲೀಸ್ ಠಾಣೆಯೂ ಸೇರಿದೆ ಎಂದು ಮಾಹಿತಿ ನೀಡಿದರು. ನವೆಂಬರ್ ಇಪ್ಪತ್ತೇಳರಂದು ಛತ್ತೀಸ್ಗಢ ರಾಜ್ಯ ರಾಯಪುರ್ ಐಐಐನಲ್ಲಿ ನಡೆಯಲಿರುವ ಸಮಾರಂಭದಲ್ಲಿ ಕವಿತಾಳ ಠಾಣಾ ಅಧಿಕಾರಿಗೆ ಟ್ರೋಫಿ ಪ್ರದಾನ ನೀಡಿ ಗೌರವಿಸಲಾಗುತ್ತದೆ. ಅಂದು ಕವಿತಾಳ ಠಾಣೆಯ ಒಂದನೆಯದ್ದು, ಎರಡನೆಯದ್ದು ಅಥವಾ ಮೂರನೆಯದ್ದು ಎನ್ನುವುದು ಗೊತ್ತಾಗುತ್ತದೆ. ಜಿಲ್ಲೆಯ ಕವಿತಾಳ ಪೊಲೀಸ್ ಠಾಣೆಯು ದೇಶದಲ್ಲಿ ಅತ್ಯುತ್ತಮ ಪೊಲೀಸ್ ಠಾಣೆಯನ್ನಾಗಿ ಗುರುತಿಸಿ ಆಯ್ಕೆ ಮಾಡಿರುವುದು ಸಂತಸ ತಂದಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ರಾಯಚೂರು ಜಿಲ್ಲೆಯ ಕವಿತಾಳ ಪೊಲೀಸ್ ಸ್ಟೇಷನ್ ದೇಶದಲ್ಲಿಯೇ ಅತ್ಯಂತ ಉತ್ತಮ ಪೊಲೀಸ್ ಠಾಣೆ ಆಗಿ ಗುರುತಿಸಲ್ಪಟ್ಟಿದೆ. ಅದರಲ್ಲಿ ಒಂದು, ಎರಡು, ಮೂರು ಈಗ ಗೊತ್ತಾಗಲ್ಲ. ಈ ಮೂರು ಸ್ಥಾನದೊಳಗಡೆ ಕವಿತಾಳ police station best best police station ಆಗಿ ಹೊರಹೊಮ್ಮಿದೆ ರಾಷ್ಟ್ರಮಟ್ಟದಲ್ಲಿ. ಒಂದು ಪೊಲೀಸ್ ಠಾಣೆ ಅತ್ಯುತ್ತಮ ಪೊಲೀಸ್ ಠಾಣೆಯಾಗಿ ಹೊರಹೊಮ್ಮಬೇಕಾದ್ರೆ ಹಲವಾರು ಆಸ್ಪೆಕ್ಟಲ್ಲಿ ಮಿನಿಸ್ಟರ್ ಆಫ್ ಹೋಮ್ ಅಫೇರ್ಸ್ ಅವರು C C T N S ಅಂತಿದೆ, ಒಂದು ಪೋರ್ಟಲ್ ಇದೆ ನಮ್ಮ ರಿಗಾರ್ಡಿಂಗ್ ಪೊಲೀಸ್. ಆ ಪೋರ್ಟಲಲ್ಲಿ ರಾಜ್ಯ ಎಲ್ಲ ರಾಜ್ಯಗಳ ಮಾಹಿತಿ ಅದರಲ್ಲಿ ಲಭ್ಯ ಆಗುತ್ತೆ. ಆ ಲಭ್ಯ ಆದ ಮಾಹಿತಿನ ಆಧರಿಸಿ ಈ ಒಂದು ಅತ್ಯುತ್ತಮ ಪೊಲೀಸ್ ಠಾಣೆ ಆಯ್ಕೆ ಪ್ರಕ್ರಿಯೆ ಆಗುತ್ತೆ. ಅದರಲ್ಲಿ ಮುಖ್ಯವಾಗಿ ವಾರೆಂಟ್ಸ್, ಆರೋಪಿಗಳಿಗೆ ಸಂಬಂಧಪಟ್ಟಂಥ ವಾರೆಂಟ್ ಮತ್ತು ನಾನ್ ಬೇಲಬಲ್ ವಾರೆಂಟ್ಸ್ ಎಷ್ಟು ಪ್ರಮಾಣದಲ್ಲಿ ಜಾರಿಯಾಗಿದೆ, ಎಷ್ಟು ಜನ ನಾವು ಅರೆಸ್ಟ್ ಮಾಡಿ ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡಿದ್ದೀವಿ ಅಂತ, ಮತ್ತು ಇನ್ವೆಸ್ಟಿಗೇಷನ್ ಸಂಬಂಧ ಉತ್ತಮವಾಗಿ ಇನ್ವೆಸ್ಟಿಗೇಷನ್ ಆಗಿದೆಯಾ, ಇನ್ವೆಸ್ಟಿಗೇಷನ್ ಆಗಿ ನ್ಯಾಯಾಲಯಕ್ಕೆ ಅಂತಿಮ ವರದಿ ಸಲ್ಲಿಸಿದಾಗ ಎಷ್ಟರ ಎಷ್ಟರ ಮಟ್ಟಿಗೆ ಅದು ಶಿಕ್ಷೆಯಾಗಿ ಶಿಕ್ಷೆಯಾಗಿರುತ್ತೆ ಅಂತ, ಮತ್ತು ಸಮಾಜದಲ್ಲಿ ಆ ಸೋಷಿಯಲ್ ಆರ್ಡರನ್ನು ನಿಯಂತ್ರಣ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇತ್ತು. ಅದನ್ನು ಸೆಕ್ಯೂರಿಟಿ ಸೆಕ್ಷನ್ಸ್ ಅಂತ ಹೇಳ್ತೀವಿ. One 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 zero se one one zero seven, one one ten, one one twelve ಈ ಥರ ಸೆಕ್ಷನ್ಸ್ ಇದೆ. ಅದರಲ್ಲಿ ನಾವು ಯಾವುದೇ ವ್ಯಕ್ತಿ ಸಮಾಜಕ್ಕೆ ಹಾನಿಯಾಗಂಥ ಕೃತ್ಯಗಳಲ್ಲಿ ಪಾಲ್ಗೊಳ್ತಾನೆ ಅಂತ ಅನಿಸಿದಾಗ ಆ ಠಾಣಾ ಎಸ್ ಎಚ್ ಒಗೆ ಅಥವಾ ಸಬ್ ಇನ್ಸ್ಪೆಕ್ಟರ್ಗೆ ಅಥವಾ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಅವರು ಮುನ್ನೆಚ್ಚರಿಕೆ ಕ್ರಮಕ್ಕೆ ಅವ್ರನ್ನ ದಸ್ತಗಿರಿ ಮಾಡ್ಬೋದು ಅಂಥ ಸೆಕ್ಷನ್ಸ್ನ ಪರಿಗಣನೆ ಪರಿಗಣನೆ ಆಗುತ್ತೆ. ಮತ್ತು ಕಾಗ್ನಿಜಬಲ್ ಅಫೆನ್ಸಸ್ನಲ್ಲಿ ಇನ್ವಾಲ್ವ್ಮೆಂಟ್ ಆಗುವಂಥ ಸಂದರ್ಭ ಇದ್ದರೆ ಅಲ್ಲೂ ಕೂಡ ನಾವು ದಸ್ತಗಿರಿ ಮಾಡೋಂಥ ಅವಕಾಶ ನಮಗಿದೆ. ಅಂಥದ್ರಲ್ಲಿ ಕೂಡ ಈ ಠಾಣೆ ತುಂಬ ಮುಂದಿದೆ. ಮತ್ತು ದಾಳಿ ಪ್ರಕರಣಗಳಲ್ಲಿ ಮತ್ತು ಕುಡಿದು ವಾಹನ ಚಾಲನೆ ಮಾಡುವಂಥ ಕೇಸ್ಗಳಲ್ಲೂ ಕೂಡ ಈ ಠಾಣೆ ತುಂಬ ಮುಂದಿದೆ. ಮತ್ತು ಅಕ್ರಮ ಚಟುವಟಿಕೆಗಳು ಮತ್ತು ಪ್ರಕರಣಗಳ ವಿಲೇವಾರಿ ಇವುಗಳು, ಹಾಗೆಯೇ ಆ ಠಾಣಾ ವ್ಯಾಪ್ತಿನಲ್ಲಿ ಆ ಠಾಣೆಗೆ ಸಂಬಂಧಪಟ್ಟಂತಹ ದಾಖಲಾತಿಗಳು, ರೆಕಾರ್ಡ್ಸ್ಗಳನ್ನ ಹೇಗೆ ಮೇಂಟೈನ್ ಮಾಡ್ತೀವಿ ಅಂತ, ಮತ್ತು ಆ ಸ್ಟೇಷನ್ದು ಬಿಲ್ಡಿಂಗ್, ಆ ಮೇಂಟೆನೆನ್ಸು, ಆ ಎಸ್ ಎಚ್ ಒ ರೂಮ್ ಇರ್ಬೋದು, ಶೌಚಾಲಯ ಇರ್ಬೋದು, ಅಥವಾ ನಮ್ಮ ಬೇರೆ ಬೇರೆ ಆ್ಯಂಗಲಲ್ಲಿ ನಾವು ಠಾಣೆಯಲ್ಲಿ ದಾಖಲಾತಿಗಳನ್ನ ಇಟ್ಕೊಂಡಿರ್ತೀವಿ. ಆ ಪ್ರತಿಯೊಂದು ಕಾರ್ನರ್ ಕಾರ್ನರ್ ಕೂಡ ಅವರು ನೋಡ್ತಾರೆ. ಮತ್ತು ಠಾಣೆಗಳಲ್ಲಿ ಸಿಬ್ಬಂದಿಯವರು ವಿಶ್ರಾಂತಿಗೆ ಒಂದು ವಿಶೇಷ ಸ್ಥಳ ಇದ್ದು, ಅವ್ರು ಟೀ ಕುಡಿಲಿಕ್ಕೆ, ಅವ್ರು ಚಾಟ್ ಮಾಡಲಿಕ್ಕೆ ಅಥವಾ ಆ ದಿನದ ಆಗುಹೋಗುಗಳನ್ನ ಚರ್ಚೆ ಮಾಡಲಿಕ್ಕೆ ಒಂದು ವಿಶೇಷ ಒಂದು ಸ್ಥಳ ಇರಬೇಕು. ಆ ಥರದ್ದೆಲ್ಲ ಅಲ್ಲಿ ಅವೈಲಬಲ್ ಆಗಿತ್ತು. ಒಟ್ಟಾರೆ ಮೂಲಭೂತ ಸೌಲಭ್ಯಗಳು ಠಾಣೆ ಅದನ್ನು ಆಧರಿಸಿರ್ತಾರೆ. ಮತ್ತು ನಮಗೆ ಗೊತ್ತಿಲ್ಲದ ರೀತಿ ಆ ಟೀಮ್ ಬಂದು ಅಲ್ಲಿ ನಾಗರಿಕರನ್ನ ಎರಡು ಮೂರು ನಾಲ್ಕು ಜನ ವಿಚಾರಣೆ ಮಾಡ್ತಾರೆ. ಮತ್ತು ಹೇಗೆ ಈ ಈ ಠಾಣೆ ವ್ಯಾಪ್ತಿಯಲ್ಲಿ ನಾಗರಿಕರಿಗೆ ಈ ಪೊಲೀಸ್ ಸೇವೆ ಲಭ್ಯ ಆಗ್ತಿದೆ ಅಂತ ಇದನ್ನೆಲ್ಲ ಆಧರಿಸಿ ಒಂದು ವರದಿನ ಕೊಡ್ತಾರೆ. ಮತ್ತು ಅಲ್ಲೊಂದು ಕಮಿಟಿ ಇರುತ್ತೆ, ಕಮಿಟಿ ಆಯ್ಕೆ ಮಾಡುತ್ತೆ ಆಯ್ಕೆ ಮಾಡುತ್ತೆ. ಇಷ್ಟೆಲ್ಲ ಇಷ್ಟೆಲ್ಲ ಪರೀಕ್ಷೆಗಳ ನಡುವೆ ನಮ್ಮ ಒಂದು ಈ ಪೊಲೀಸ್ ಠಾಣೆ ಇಂದು ರಾಷ್ಟ್ರಮಟ್ಟದಲ್ಲಿ ಅತ್ಯುತ್ತಮ ಪೊಲೀಸ್ ಠಾಣೆಯಾಗಿ ಹೊರಹೊಮ್ಮಿದೆ. ಇದು ನಮ್ಮ ಜಿಲ್ಲೆಗೆ ದಕ್ ದಕ್ಕಿದಂತಹ ಒಂದು ದೊಡ್ಡ ಗೌರವ. ಮೊದಲೇ ತುಂಬ ಹಿಂದುಳಿದ ಜಿಲ್ಲೆ, ಅದರಲ್ಲಿ ಈ ಒಂದು ಮುಡಿ ನಮ್ಮ ಜಿಲ್ಲೆಗೆ ಬಂದಿರೋದು ತುಂಬ ಸಂತೋಷದಾಯಕ. ಇದನ್ನು ರಿಪೀಟೆಡಾಗಿ ನಾವು ಇನ್ಸ್ಟ್ರಕ್ಟ್ ಮಾಡ್ತಾನೆ ಇರ್ತೀವಿ. ಈ ಗಣೇಶ ಹಬ್ಬ ಬಂತು ಅಥವಾ ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ಈ ಸಮಾಜಘಾತಕ ವ್ಯಕ್ತಿಗಳ ವಿರುದ್ಧ ಈ ಸೆಕ್ಷನ್ಗಳನ್ನ ಹಾಕಲಿಕ್ಕೆ, ಮುನ್ನೆಚ್ಚರಿಕೆ ಸೆಕ್ಷನ್ಗಳು ಹಾಕಲಿಕ್ಕೆ ನಾವು ಸೂಚಿಸ್ತಾ ಇರ್ತೀವಿ. ಮತ್ತು ಯಾವುದೇ ಕೋರ್ಟಿಂದ ಸಮನ್ಸು, ವಾರೆಂಟ್ಸು ಜಾರಿ ನಮ್ಮ ಪೊಲೀಸರಿಗೆ ಜಾರಿ ಮಾಡಲಿಕ್ಕೆ ನಿರ್ದೇಶಿಸಲ್ಪಟ್ಟಾಗ ಅದನ್ನು ಕೂಡ ರೆಗ್ಯುಲರಾಗಿ ನಾವು ವಾಚ್ ಮಾಡ್ತಾ ಇರ್ತೀವಿ, ಮಾನಿಟರ್ ಮಾಡ್ತಾ ಇರ್ತೀವಿ. ಇದೆಲ್ಲದರ ಪ್ರತಿಫಲ. ಮತ್ತು ಈ ಹಿಂದೆ ನಾವು ನಾನು ನಮ್ಮ ಸೈಬರ್ ಡಿ ಎಸ್ ಪಿ ಇದ್ದಾರೆ ವೆಂಕಟೇಶ್ ಅಂತವರು, ಅವರ ಸೂಪರ್ವಿಷನ್ ಮಾಡಲಿಕ್ಕೆ ಹೇಳಿದ್ದೆ. ಅವರ ಸೂಪರ್ವಿಷನ್ ಕೂಡ ಇಲ್ಲಿ ತುಂಬ ಯಶಸ್ವಿಯಾಗಿ ವರ್ಕೌಟ್ ಆಗಿದೆ. ಈ ಎಲ್ಲರ ಸಂಬಂಧ ಇಂದು ನಮ್ಮ ಜಿಲ್ಲೆಯ ರಾಯಚೂರು ಕವಿತಾಳ ಪೊಲೀಸ್ ಠಾಣೆ ಉತ್ತಮ ಪೊಲೀಸ್ ಠಾಣೆಯಾಗಿ ಹೊರಹೊಮ್ಮಿದೆ.
ಪ್ರಶಸ್ತಿ.
ಪ್ರಶಸ್ತಿ ಇಪ್ಪತ್ತೇಳನೇ ತಾರೀಕು ರಾಯಪುರದಲ್ಲಿ ಮ ಸನ್ಮಾನ್ಯ ಕೇಂದ್ರ ಸರ್ಕಾರದ ಗೃಹ ಸಚಿವರಿಂದ ಡಿ ಜಿ ಪಿ ಮತ್ತು I G P ಸಾಹೇಬರುಗಳ ಒಂದು ಸಮ್ಮೇಳನ ಆಗುತ್ತೆ. ಆ ಸಮ್ಮೇಳನದಲ್ಲಿ ಇದನ್ನು ವಿತರಣೆ ಆಗುತ್ತೆ.
ಅವಾಗ.